ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಹುಬ್ಬಳ್ಳಿಯ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಒಳಪಡುವ ಪೊಲೀಸ್ ಠಾಣೆಯಲ್ಲಿನ ಮೂವತ್ತೊಂದು ರೌಡಿ ಶೀಟರ್ಗಳನ್ನು ಗಡಿಪಾರು ಆದೇಶ ಹೊರಡಿಸಿದ್ದು ಇದೇ ಸಂದರ್ಭದಲ್ಲಿ ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಪದೇ ಪದೇ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ಹಾಗೂ ಜನರಲ್ಲಿ ಭಯ ಹುಟ್ಟಿಸುತ್ತಿರುವ ನಾಲ್ಕು ಜನ ರೌಡಿ ಶೀಟರ್ಗಳನ್ನು ಗೂಂಡಾ ಕಾಯ್ದೆಯಡಿ ಕಾರಾಗೃಹಕ್ಕೆ ಕಳಿಸುವ ವ್ಯವಸ್ಥೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು ಆನಂದ್ ಬೆಳಕಲ್ ಕರಾಳ ನ್ಯೂಸ್ ಹುಬ್ಬಳ್ಳಿ ಮತ್ತು ಬೇರೆ ಬೇರೆ ಪ್ರಕರಣಗಳು ಕೊಲೆ ಕೊಲೆ ಪ್ರಯತ್ನ ಆಮ್ಸ್ ಆಕ್ಟು ತಂಪಿ ಅದೇ ರೀತಿ ಕಿಡ್ನಾಪಿಂಗ್ ಮಾಡಿರುವಂತದ್ದು ಬೇರೆ ಬೇರೆ ಪ್ರಕರಣಗಳು ಇವ್ರ ಮೇಲೆ ದಾಖಲಾಗಿರುವಂತ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ತೊಂದರೆ ಕೊಟ್ಟು ಪ್ರಕರಣಗಳು ಕೂಡ ಇದಾವೆ ಅನ್ನುವಂಥದ್ದು ವಿಶೇಷ ಆ ಮೂವತ್ತೊಂದು ಜನರ ಮಾಹಿತಿಯನ್ನು ನಾವು ನಮಗೆ ಕೊಡ್ತಾ ಇದ್ದೀನಿ ಅದ್ರ ಜೊತೆಗೆ ಗಡಿಪಾರಿಗಿಂತ ನೆಕ್ಸ್ಟ್ ಹಂತದ ಒಂದು ಪ್ರಿವೆಂಟಿವ್ ಆಕ್ಷನ್ ಅಂತಂದ್ರೆ ಅದು ಗೂಂಡಾ ಕಾಯ್ದೆಯನ್ನ ಜಾರಿ ಮಾಡುವಂಥದ್ದು ಗೂಂಡಾಜ ಕಾಯ್ದೆ ಜಾರಿ ಮಾಡುವಂತಹ ಸಂದರ್ಭದಲ್ಲಿ ಯಾವ ಆರೋಪಿ ಇರ್ತಾರೆ ಯಾವ ಒಬ್ಬ ಆಸಾಮಿ ಇರ್ತಾರೆ ಅವ್ರ ಮೇಲೆ ಬಹಳಷ್ಟು ಪ್ರಕರಣಗಳಿರಬೇಕು ಮತ್ತೆ ಇತ್ತೀಚಿನ ದಿನಗಳಲ್ಲಿ ಅವ್ರ ಮೇಲೆ ಗಂಭೀರ ಪ್ರಕರಣಗಳು ದಾಖಲಾಗಿರ್ಬೇಕು ಅದ್ರ ಜೊತೆಗೆ ಈ ಹಿಂದೆ ನಾವು ಮುಂಜಾಗ್ರತಾ ಕ್ರಮವಾಗಿ ಒನ್ ನಾಟ್ ಸೆವೆನ್ ಒನ್ ಟೆನ್ ಅಂತ ಮೊದಲೆಲ್ಲ ಮಾಡ್ತಾ ಇದ್ವಿ ಆರ್ ಪಿ ಎಸ್ ಅದೇ ರೀತಿ ಕಲಂಬನ ಅಡಿಯಲ್ಲಿ ನಾವು ಬಿಎಲ್ ಎಸ್ ಎಸ್ ಅಲ್ಲಿ ಕ್ರಮ ಕೈಗೊಂಡು ಕೂಡ ಅವರ ಒಂದು ಚಟುವಟಿಕೆ ನಿಂತಿಲ್ಲ ಅವರು ಇಲ್ಲಿ ಸ್ಥಳೀಯವಾಗಿರೋದ್ರಿಂದ ಸಾರ್ವಜನಿಕ ಿ ಭಂಗ ಆಗುತ್ತೆ ಮತ್ತೆ ಇನ್ನೂ ಹೆಚ್ಚು ಗಂಭೀರ ಪ್ರಕರಣಗಳು ಆಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನರ ಮೇಲೆ ನಾವು ಕುಂಡ ಕಾಯ್ದೆಯನ್ನ ಜಾರಿ ಮಾಡಿದ್ದೇವೆ ಆ ನಾಲ್ಕು ಜನರ ಹೆಸರುಗಳು ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಸಾಗರ್ ಲಕ್ಕುಂಡಿ ಅಂತ ಒಬ್ಬ ವ್ಯಕ್ತಿ ಅವನ ಮೇಲೆ ಸುಮಾರು ಹದ್ಮೂರಕ್ಕೂ ಹೆಚ್ಚು ಪ್ರಕರಣ ದಾಖಲಾಗಿದೆ ಕೊಲೆ ಪ್ರಯತ್ನ ಸೇರಿದಂತೆ ಇನ್ನು ಬಹಳಷ್ಟು ಗಂಭೀರ ಪ್ರಕರಣಗಳು ಮತ್ತೆ ಈ ವರ್ಷದಲ್ಲೂ ಕೂಡ ಅವ್ರ ಮೇಲೆ ಪ್ರಕರಣ ದಾಖಲಾಗಿರೋದು ನಮಗೆ ತಿಳಿದು ಬಂದಿದೆ ಮತ್ತೆ ಬೇಲ್ ಪಡ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಬೇಲ್ ಕಂಡೀಷನ್ ವೈಲೇಷನ್ ಮಾಡುವಂತದ್ದು ನಾವು ಬೈಂಡಿಂಗ್ ಓವರ್ ಮಾಡಿದಂತ ಸಂದರ್ಭದಲ್ಲಿ ಬೈಂಡಿಂಗ್ ಓವರ್ ಮಾಡಿದ್ದನ್ನ ಮಾಡಿದಾಗಿಯೂ ಕೂಡ ಮತ್ತೆ ಫರ್ದರ್ ಪ್ರಕರಣಗಳಲ್ಲಿ ಭಾಗಿಯಾಗಿರೋದು ಅದರ ಹಿನ್ನೆಲೆಯಲ್ಲಿ ಸಾಗರ್ ಲಕ್ಕುಂಡಿ ಅನ್ನುವಂತ ಒಬ್ಬ ವ್ಯಕ್ತಿ ಮೇಲೆ ನಾವು ಹಳೆ ಪೊಲೀಸ್ ಠಾಣೆಯಲ್ಲಿ ಗೂಂಡಾ ಆಕ್ಟ್ ಜಾರಿ ಮಾಡಿದ್ದೀವಿ ಅದೇ ರೀತಿ ಕೇಶವಾಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಮಂಜುನಾಥ್ ಅಲಿಯಾ ಸೈಂಟಿಸ್ಟ್ ಮಂಜಾ ಅನ್ನುವಂತ ವ್ಯಕ್ತಿ ಈ ವ್ಯಕ್ತಿ ಮೇಲೆ ಸುಮಾರು ನಲವತ್ತೊಂದು ಪ್ರಕರಣಗಳು ಇರೋದು ದಾಖಲಾಗಿದೆ ಈ ವರ್ಷದಲ್ಲಿ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದೆ ಮತ್ತೆ ಆ ವ್ಯಕ್ತಿಯನ್ನ ನಮ್ಮ ಪೊಲೀಸರು ಇಲ್ಲಿ ಹೋದಾಗ ನಮ್ಮ ಪೊಲೀಸರಲ್ಲಿ ಕೂಡ ಹತ್ಯೆ ಮಾಡಿ ನೋಡುವಂತ ಕೆಲಸವನ್ನ ಮಾಡಿದ್ದ ಆ ವ್ಯಕ್ತಿ ಮೇಲೆ ಕೇಶವಪುರ್ ಪೊಲೀಸ್ ಠಾಣೆಯ ಮಂಜುನಾಥ್ ಅಲಿಯಾ ಸೈಂಟಿಸ್ಟ್ ಮಂಜ ಅನ್ನೋ ಮೇಲೆ ನಾವು ಈ ಒಂದು ಗುಂಡ್ ಆಕ್ಟ್ ಅನ್ನ ಜಾರಿ ಮಾಡಿದ್ದೇವೆ ಅದೇ ರೀತಿ ನಮ್ಮ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾವೂದ್ ದಾವೂದ್ ನದಾಫ್ ಅನ್ನುವಂತ ಒಬ್ಬ ಮೇಲೆ ಕೂಡ ನಾವು ಗುಂಡ ಜಾರಿ ಮಾಡಿದ್ದೀವಿ ಈ ವ್ಯಕ್ತಿ ಈ ಹಿಂದೆ ಇತ್ತೀಚಿನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಮತ್ತೆ ಈವರೆಗೂ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ ಕೊಲೆ ಪ್ರಕರಣ ಸೇರಿದಂತೆ ಇನ್ನು ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದೆ ಮತ್ತೆ ಇತ್ತೀಚೆಗೆ ನಾವು ಒಂದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಕಡೆಯಿಂದ ಡ್ರೈವ್ ಮಾಡುವಂತಹ ಸಂದರ್ಭದಲ್ಲಿ ಬೆಂಬಲಿಗರನ್ನ ಬಿಟ್ಬಿಟ್ಟು ಬಹಳಷ್ಟು ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾಡುವಂಥದ್ದು ಅದನ್ನ ಪೋಸ್ಟ್ ಮಾಡಿಸ್ಬಿಟ್ಟು ವೈರಲ್ ಮಾಡಿಸುವಂತದ್ದು ಆಮೇಲೆ ತುಂಬ ಅಬ್ಜೆಕ್ಷನಬಲ್ ಕಂಟೆಂಟ್ ಅನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡುವಂಥದ್ದು ಮತ್ತೆ ಈ ಗ್ಯಾಂಗ್ ವಾರ್ ಗಳಲ್ಲಿ ತಿಳಿದು ಬಂದಿದೆ ಈ ವ್ಯಕ್ತಿ ದಾವೂದ್ ನದಾಫ್ ಅನ್ನುವಂಥ ವ್ಯಕ್ತಿ ಮೇಲೆ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯಲ್ಲಿ ನಾವು ಗೂಂಡಾಕ್ಟ್ ಅನ್ನು ಜಾರಿ ಮಾಡಿದ್ದೇವೆ ಅದೇ ರೀತಿ ಲಕ್ಷ್ಮಣ್ ಅಲಿಯಾಸ್ ಕಪ್ಯ ಲಕ್ಷ್ಮಣ್ ಅನ್ನುವಂಥ ಒಬ್ಬ ವ್ಯಕ್ತಿ ಮೇಲೆ ಸುಮಾರು ಹದಿಮೂರಕ್ಕೂ ಹೆಚ್ಚು ಪ್ರಕರಣಕ್ಕೆ ದಾಖಲಾಗಿದೆ ಈ ವ್ಯಕ್ತಿ ಮೇಲೆ ನಾವು ಬೆಳ್ಳಿಗೇರಿ ಪೊಲೀಸ್ ಠಾಣೆಯಲ್ಲಿ ನಾವು ಆಕ್ಟ್ ಅನ್ನು ಜಾರಿ ಮಾಡಿದ್ದೇವೆ ಈ ವ್ಯಕ್ತಿ ಕೂಡ ಕೊಲೆ ಸೇರಿದಂತೆ ಬೇರೆ ಬೇರೆ ಗಂಭೀರ ಪ್ರಕರಣಗಳು ಭಾಗಿಯಾಗಿರುವಂತದ್ದು ಮತ್ತು ಇತ್ತೀಚಿನ ದಿನಗಳಲ್ಲಿ ಕೊಲೆ ಪ್ರಯತ್ನ ತುಂಬಿ ಸೇರಿದಂತೆ ಆಮ್ ಸೇರಿದಂತೆ ಬೇರೆ ಬೇರೆ ಪ್ರಕರಣಗಳು ಭಾಗಿಯಾಗಿರುವ ತಿಳ್ಕೊಂಡಿದೆ ಅದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನರ ಮೇಲೆ ಮಾಡಿದ್ದೀವಿ ಇತ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಸಾಗರ್ ಲಕ್ಕುಂಡಿ ಅವನಿಗೆ ಧಾರವಾಡ ಜೈಲ್ಗೆ ಮತ್ತು ಕೇಶವಪುರ ವ್ಯಾಪ್ತಿಯ ಸೈಂಟಿಸ್ಟ್ ಮಂಜಾ ಇವನಿಗೆ ಗುಲ್ಬರ್ಗಾ ಜೈಲ್ಗೆ ಚಹರಾ ಪೊಲೀಸ್ ಠಾಣೆಯ ದಾವೂದ್ ನದಾ ಇವರಿಗೆ ಮೈಸೂರು ಜೈಲಿಗೆ ಮತ್ತು ಬೆಂಡಿಗೇರಿ ಪೊಲೀಸ್ ಠಾಣೆಯ ಲಕ್ಷ್ಮಣ್ ಗವ್ಯ ಅನ್ನುವಂಥವರಿಗೆ ಬಳ್ಳಾರಿ ಕಾರಾಗೃಹಕ್ಕೆ ನಾವು ಕೊರೋಂಥ ಕೆಲಸ ಮಾಡಿದ್ದೇವೆ ಒಟ್ಟಾರಿಯಾಗಿ ಸುಮಾರು ಎಂಬತ್ಮೂರು ಗಡಿಪಾರು ಪ್ರಕರಣಗಳು ಈ ವರ್ಷದಲ್ಲಿ ನಮ್ಮ ಹುಬ್ಬಳ್ಳಿಧಾರೇಟ್ ಬ್ಯಾಂಕ್ನಿಂದ ಆಗಿದೆ ನಾವು ನಾಲ್ಕು ಗೊಂಡಾಯ್ಕೆಗಳನ್ನು ಮಾಡಿದ್ದೇವೆ ಈ ಸಂಖ್ಯೆ ಏನಿದೆ ಬಹಳ ಅತ್ಯಧಿಕ ಸಂಖ್ಯೆ ಇಲ್ಲಿನ ಯಾವ ವರ್ಷಗಳನ್ನು ನಾವು ಇಷ್ಟ ಕೋಟ್ಯಾಕ್ಟ್ ಹಾಕುವಂಥದ್ದಾಗ್ಲಿ ಅಥವಾ ಕಡಿಪಾರ್ ಮಾಡುವಂಥದ್ದಾಗ್ಲಿ ಆಗಿಲ್ಲ ಸೊ ಇಷ್ಟಾಗಿಯೂ ಕೂಡ ನಮ್ಮ ಪಟ್ಟಿ ಮುಂದುವರಿಯುತ್ತೆ ನಾನು ಬಹಳ ಸ್ಪಷ್ಟ ಮಾತುಗಳಲ್ಲಿ ಯಾರ್ಯಾರು ಈ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದ್ದಾರೆ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು ಮಚ್ಚು ತಲವಾರುಗಳು ಮತ್ತೆ ಚಾಕು ಇಂಥವೆಲ್ಲ ಇಟ್ಕೊಂಡು ಬೆದರಿಸುವಂಥದ್ದು ಅಟ್ಯಾಕ್ ಮಾಡುವಂಥದ್ದು ಈ ಥರದವ್ರು ಯಾರು ಇದ್ದಾರೆ ಅವ್ರದ್ದು ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲೂ ಯಾರ್ಯಾರು ಅದರ ಕ್ರಿಮಿನಲ್ ಎಲಿಮೆಂಟ್ಸ್ ಇದ್ದಾರೆ ಹಂತ ಹಂತವಾಗಿ ಅಗತ್ಯ ಅನುಸಾರವಾಗಿ ಗಡಿಪಾರ್ ಸೇರಿದಂತೆ ಗುಂಡಾಯ್ ಸೇರಿದಂತೆ ಬೇರೆ ಬೇರೆ ಮುಂಜಾಗ್ರತಾ ಕ್ರಮಗಳಲ್ಲಿ ಕಟ್ಟಡ ದಾಖಲಿಸಿಕೊಳ್ಳಿಕ್ಕೆ ಸಿದ್ಧರಿದ್ದೇವೆ ಅಟ್ ದಿ ಸೇಮ್ ಟೈಮ್ ಯಾರು ಉತ್ತಮ ಗುಣ ಗುಣ ಮತ್ತು ನಡವಳಿಕೆಯನ್ನ ರೂಢಿಸ್ಕೊಂಡಿದ್ದಾರೆ ಅಂತ ರೌಡಿ ಶೀಟರ್ಗಳ ಮೇಲೆ ಇದ್ದಂತ ರೌಡಿ ಶೀಟರ್ನ ಕ್ಲೋಸ್ ಮಾಡಕ್ಕೆ ಕೂಡ ನಾವು ಕ್ರಮ ಕೈಗೊಳ್ತಾ ಇದ್ದೇವೆ ಯಾರು ಸಗಡತೆ ಇಟ್ಕೊಂಡು ಸಾರ್ವಜನಿಕ